ನಮಸ್ಕಾರ. ಮೊನ್ನೆ ಮೈದಾನದಲ್ಲಿ ನಾನು ಕಲ್ಲಪ್ಪಣ್ಣ ಮಾತಾಡ್ತಾ ಕುತ್ಕೊಂಡಂಥ ಸಂದರ್ಭದಲ್ಲಿ ಸಾಯಂಕಾಲದ ಸಮಯ ಆಗಿತ್ತು. ಬೇಸಿಗೆಯ ಸಮಯ, ಸಾಯಂಕಾಲ ತಣ್ಣಗೆ ಸ್ವಲ್ಪ ಗಾಳಿ ಬೀಸಕತ್ತಿತ್ತು. ಖುಷಿಯಿಂದ ಮಾತಾಡ್ಕೊಂಡು ಕುಂತಿದ್ದೆವು. ಅದೇ ಸಂದರ್ಭದಲ್ಲಿ ಏನಾಯಿತು ಅಂದರೆ, ಗಾಳಿ ಧೂಳಿ ಎದ್ಬಿಟ್ಟು ಸುಂಟ್ರ ಗಾಳಿ ಇತ್ತು. ಜೋರಾಗಿ ಗಾಳಿ ಬೀಸಲು ಆರಂಭಿಸಿದಾಗ ಅಲ್ಲೇ ಪಕ್ಕದಲ್ಲಿ ಇರ್ತಕ್ಕಂಥ ಕಟ್ಟಡದಲ್ಲಿ ನಾವು ಆಶ್ರಯ ಪಡ್ಕೊಂಡು ನಿಂತೆವು. ನಿಂತಾಗ ಗಾಳಿ ಭಯಂಕರವಾಗಿ ಜೋರಾಗಿ ಬೀಸ್ತಾ ಇತ್ತು. ಬೀಸಿ ಆಯ್ತು. ಹೋದ ನಂತರ ಕಲ್ಲಪ್ಪಣ್ಣ ನನಗೆ ಹೇಳ್ದ, ಅಮ್ಮ ನೋಡ್ದನು ಗಾಳಿ ಅಂತ. ಅಂದೆ, ಎಂಥ ಗಾಳಿನೂ ಅಣ್ಣ, ಎಲ್ಲನೂ ಪತ್ರ ಗಿತ್ರ ಎಲ್ಲ ಹಾರಿ ಹೋದಪ್ಪ, ಭಾಳ ಜೋರಾದ ಗಾಳಿ ಇದು, ಎಷ್ಟೆಲ್ಲ ನಷ್ಟ ಮಾಡಿಬಿಡುತ್ತೆ ನೋಡು. ಬಂದಿದ್ದು ಒಂದು 10 ನಿಮಿಷ ಕರೆ, ಆ 10 ನಿಮಿಷದಾಗ ಹಾಳು ಮಾಡಿ ಹೋಯ್ತಲ್ಲ ಅಂತ ನಾ ಅಂದೆ. ಕಲ್ಲಪ್ಪಣ್ಣ ಅಮ್ಮ, ಈ ಗಾಳಿ ನಮಗೊಂದು ಪಾಠ ಹೇಳಿಕೊಟ್ಟೈತೆ ನೋಡು. ಈ ಬಿರುಗಾಳಿ ಏನದಲ್ಲ, ಇದರಿಂದ ನಾವು ಕಲಿಬೋದು ತಮ್ಮ. ಬಿರುಗಾಳಿ ಮತ್ತು ಕೋಪ ಎರಡೂ ಒಂದೇ. ಅವು ಶಾಂತ ಆದ್ಮೇಲೆ ನಮ್ಗೆ ಗೊತ್ತಾಗ್ತದ ಅದರಿಂದ ಏನು ನಷ್ಟ ಆಗ್ಯದ ಅಂತೇಳಿ, ಅಲ್ಲಿ ತನಕ ಗೊತ್ತಾಗ್ತದ. ಅದಕ್ಕೆ ಈ ಬಿರುಗಾಳಿಲಿಂದ ನಾವು ಕಲಿಬೇಕಾದದ್ದು ಏನಂದ್ರೆ, ನಮ್ಮಲ್ಲಿನ ಸಿಟ್ಟನ್ನು ಕೂಡ ಬಿರುಗಾಳಿ ಇದ್ದಂಗೆ ನೋಡ್ತಾನ. ಬಿರುಗಾಳಿ ನಮ್ಮ ಮನಸ್ಸಿನಾಗ ಹೇಳಕ್ ಬಿಡಬಾರ್ದು. ಬಿಟ್ಟೆವು ಕೆಡ್ತೀವಿ. ಯಾಕಂದ್ರೆ ಆ ಬಿರುಗಾಳಿದೊಳಗೆ ಏನೇನು ಹಾಳು ಮಾಡಿ ಹೋಗ್ತದೋ, ಈಗ ಹೆಂಗೆ ಹಾಳು ಮಾಡಿ ಹೋಗ್ತದೆ, ಹಂಗೆ ಏನೇನು ಹಾಳು ಮಾಡಿ ಹೋಗ್ತದೋ ಯಾರಿಗೆ ಗೊತ್ತಪ್ಪ. ಅದಕ್ಕೆ ಸಿಟ್ಟನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು ಅನ್ನೋ ಮಾತನ್ನ ಕಲ್ಲಪ್ಪಣ್ಣ ಹೇಳ್ದ. ಆ ಬಿರುಗಾಳಿಯಿಂದ ಅಲ್ಲಿ ಸಾಕಷ್ಟು ನಷ್ಟ ಆಗಿತ್ತು. ಅದೆಷ್ಟೋ ಮನೆಯ ಚಾವಣಿಯ ಪತ್ರಸ್ಗಳು ಹಾರಿ ಹೋಗ್ಬಿಟ್ಟಿದ್ವು, ಅದೆಷ್ಟೋ ಗಿಡ ಮರಗಳು ಉರುಳಿ ಬಿದ್ದಿದ್ವು, ಲೈಟಿನ ಕಂಬದ ವೈರ್ಗಳು ಹರ್ಕೊಂಡು ಬಿದ್ದಿದ್ವು, ಅವು ಬಾಯ್ಬಿಟ್ಟಿದ್ವು. ಮೈದಾನದಲ್ಲಿ ನಾವು ನಿಂತು ನೋಡಕತ್ತಿದ್ದೆವು. ಕಟ್ಟಡದ ಆಶ್ರಯದಲ್ಲಿ ಕಣ್ಣಾಗ ಧೂಳು ಧೂಳು ಬಿದ್ದಿತ್ತು, ಮೈ ತುಂಬ ಧೂಳಾಗಿತ್ತು ನಮ್ಮದು.
ಎಲ್ಲ ಬಂದಿದ್ದು ಒಂದು 10 ನಿಮಿಷ, ಅದು ಹಾಳು ಮಾಡಿದ್ದು ಭಾಳಷ್ಟಾಗಿರ್ತದೆ. ಕಲ್ಲಪ್ಪಣ್ಣ ಅದನ್ನು ನೋಡಿ ಹೇಳ್ದ, ಆ ಬಿರುಗಾಳಿಗೂ ಈ ಮನಸ್ಸಿನ ಬಿರುಗಾಳಿ ಆದಂಥ ಸಿಟ್ಟಿಗೂ ಹೋಲಿಕೆ ಮಾಡಿ ಹೇಳ್ಬಿಟ್ಟಿದ್ದವ ಕಲ್ಲಪ್ಪಣ್ಣನ ಮಾತು ಸತ್ಯನೇ. ಕೋಪ ಒಂದಿಷ್ಟು ಕ್ಷಣಗಳು ನಮ್ಮ ಮನಸ್ಸಿನಲ್ಲಿ ಬಂದು ಹೋಗ್ತಾವ. ಬಂದು ಹೋದ ನಂತರ ಅದೆಷ್ಟು ಹಾಳು ಮಾಡಿ ಹೋಗ್ತಾವ ಅನ್ನೋದು ನಮಗೆ ನಂತರ ಗೊತ್ತಾಗ್ತದೆ ಹೊರತು ಕೋಪದಾಗ ಗೊತ್ತಾಗಲ್ಲ. ಕೋಪ ಬಂದು ಹೋದ ನಂತರ ಕೋಪದ ಪರಿಣಾಮ ಗೊತ್ತಾಗ್ತದೆ ನಮಗೆ. ಅದಕ್ಕೆ ಸಿಟ್ಟು ನಮಗೆ ವೈರಿ, ಅದರಿಂದ ನಮಗೇನು ನಷ್ಟ ಆಗ್ತದೆ ಹೊರತು ಇತರರಿಗೆ ನಷ್ಟ ಆಗಲ್ಲ. ನಮ್ಮ ಶಾಂತಿಯಿಂದ ನಮಗೆ ಲಾಭ ಆಗ್ತದೆ ಹೊರತು ಇತರರಿಗೆ ನಷ್ಟ ಆಗ್ತದೆ. ಯಾಕಂದ್ರೆ ಅವ್ರು ನಮ್ಮ ನಷ್ಟ ನೋಡಿ ಖುಷಿ ಪಡೋರು ಇರ್ತಾರೆ. ಅದಕ್ಕೆ ಸಿಟ್ಟು ತನ್ನ ವೈರಿ, ಅದು ನಮ್ಮ ಶತ್ರು. ಅದು ಸಿಟ್ಟು ಅನ್ನೋದು ನಮ್ಮ ಶತ್ರು. ಅದು ಶಾಂತಿ ಪರರ ವೈರಿ, ಅದು ಬೇರೆಯವ್ರಿಗೆ ಶತ್ರು. ಅದು ನಮ್ಮ ಶತ್ರುಗಳ ಶತ್ರು. ಅದು ಶಾಂತಿ ಅನ್ನೋದು ನಮ್ಮ ಮಿತ್ರ. ಅದು ಸಿಟ್ಟು ಒಂದು ಕ್ಷಣಕ್ಕೆ ಬಂದು ಹೋಗ್ತದೆ. ಆ ಸಿಟ್ಟಿನಲ್ಲಿ ಆಡುವ ಮಾತುಗಳಿರ್ಬೋದು, ಮಾಡುವ ಕಾರ್ಯಗಳಿರ್ಬೋದು, ಭಯಂಕರವಾಗಿರ್ತದೆ, ಘೋರವಾಗಿರ್ತದೆ. ಸಿಟ್ಟು ಮತ್ತು ಸದಾ ನಮ್ಮಲ್ಲಿ ಇರಲ್ಲ, ಬರ್ತದ ಹೋಗ್ತದ. ಸಿಟ್ಟು ಸದಾ ಇಟ್ಕೋ ಪ್ರಯತ್ನ ಮಾಡಿ ನೋಡ್ರಿ, ಅದನ್ನು ನೋಡ್ರಿ ನೀವು. ಇರಲಿ, ಸದಾ ಸಿಟ್ಟಿನಾಗಿರ್ಬೇಕಂತೇಳಿ ಪ್ರಯತ್ನ ಮಾಡಿ. ಸದಾ ಸಿಟ್ಟಿನಾಗಿರಕ್ಕೆ ನಿಮ್ಮಿಂದ ಸಾಧ್ಯನೂ ಇಲ್ಲ. ಯಾಕಂದ್ರೆ ಅದು ನಮ್ದು ಅಲ್ಲ, ಅದು ಬಂದು ಹೋಗುವ ಅತಿಥಿ. ಅದು ಬರ್ತದ, ಒಂದಿಟ್ಟು ನಮ್ಮನ್ನು ಹಾಳು ಮಾಡ್ತದ, ಹೋಗಿಬಿಡ್ತದ. ಸಿಟ್ಟು ಒಂದು ಕ್ಷಣಕ್ಕೆ ಬಂದು ಹೋಗ್ತಿರ್ತದ, ಕೆಲವು ಕ್ಷಣಕ್ಕೆ ಬಂದು ಹೋಗ್ತಿರ್ತದ. ಆ ಕ್ಷಣಗಳಲ್ಲಿ ನಾವು ಏನು ಮಾಡ್ತೀವಿ, ಬಿರುಗಾಳಿ ಹಂಗೆ ಏನೇನು ಹಾಳು ಮಾಡ್ತೀವಿ ನಮಗೆ ಗೊತ್ತಾಗಲ್ಲ. ಯಾಕಂದ್ರೆ ಅವಾಗ ನಾವು ನಾವಾಗಿರಲ್ಲ, ನಾವು ಹುಚ್ಚರಾಗಿರ್ತೀವಿ. ಹಂಗಾಗಿ ಸಿಟ್ಟಿನ ಅಡಿಯಾಳಾಗಿರ್ತೀವಿ, ಸಿಟ್ಟಿನ ಆಳು ಮನುಷ್ಯ ಆಗಿರ್ತೀವಿ. ಅದು ತಮ್ಗೆ ಹೆಂಗೆ ಬೇಕೋ ಹಂಗೆ ನಮ್ಮನ್ನು ದುಡಿಸಿ ನಮ್ಮನ್ನು ಕೆಲಸ ಮಾಡಕ್ಕೆ ಹಚ್ಚಿ ಹೋಗಿಬಿಡ್ತದೆ. ಹಿಂದಡಿಗೆ ಎಲ್ಲರ ಕಡೆಯಿಂದ ಬಯಸ್ಕೋಬೇಕು ನಾವೇ. ಮತ್ತು ಏನು ನಷ್ಟ ಆಗಿದೆ ಅದನ್ನು ಕೂಡ ನಾವೇ ಅನುಭವಿಸ್ಬೇಕು. ಅದೇನು ಈ ಬೇರೆಯವ್ರು ಅನುಭವಿಸೋದು, ನಾವೇ ಅನುಭವಿಸೋದು. ಸಿಟ್ಟಿನಾಗ ನಮ್ಮ ಮಕ್ಳಿಗೆ ನಾ ಕೊಡ್ದೇವ, ಹಿಂದ್ಗಡೆಗೆ ಮರ್ಗೋರು ನಾವೇ.
ಸಿಟ್ಟಿನಾಗ ಏನೋ ಎತ್ತಿ ಒಗದು ಹಾಳು ಮಾಡದೇವ, ಹಿಂದಡಿಗೆ ಹೊಸ ತರೋರು ನಾವೇ. ಸಿಟ್ಟಿನಾಗ ನಾಲ್ಕು ಮಾತಾಡಿ ಮತ್ತೊಬ್ರಿಗೆ ಬೈದೇವ, ಆ ಸಂಬಂಧ ಹಾಳಾಗಿದ್ದು ಕೊರಗೋರು ನಾವೇ. ಸಿಟ್ಟು ಬಂದು ನಮ್ಗೆ ಏನು ಲಾಸ್ ಮಾಡಬೇಕು, ನಷ್ಟ ಮಾಡಬೇಕು, ಮಾಡಿ ಹೋಗಿಬಿಡ್ತದೆ. ಅದು ಯಾರಿಂದ? ನಮ್ಮಿಂದನೇ, ನಮ್ಮನ್ನೇ ಬಳಸ್ಕೊಂಥದ್ದು ಅದು ಸಿಟ್ಟು. ನಮ್ಮನ್ನೇ ಬಳಸ್ಕೊಂಡು ನಮ್ಮನ್ನೇ ಹಾಳು ಮಾಡಿ ಹೋಗುವಂಥ ಒಂದು ವಸ್ತು ಅಂದರೆ ಸಿಟ್ಟು, ವಿಚಾರ ಅಂದರೆ ಸಿಟ್ಟು. ಅದು ಅದ್ರ ಬಗ್ಗೆ ನಾವು ಎಚ್ಚರದಿಂದ ಇರಬೇಕು. ಸಿಟ್ಟು ಎಂದೂ ನಮ್ಮ ಮಿತ್ರ ಅಲ್ಲ, ಅದು ನಮ್ಮ ಶತ್ರು. ಅದಕ್ಕೆ ಸಿಟ್ಟು ಬಿರುಗಾಳಿ ಎರಡೂ ಒಂದೇ ಹಾಳು ಮಾಡ್ತಾವ. ಬಂದಾಗ ಸ್ವಲ್ಪ ಎಚ್ಚರದಿಂದಿರ್ರಿ, ಅದ್ರ ಅಡಿಯಾಳ ಆಗಬೇಡ್ರಿ. ಹಿಂಗೆ ಹೇಳ್ತೀನಿ ಅಂತೇಳಿ ನಾನೇನು ಸಿಟ್ಟು ಮಾಡ್ಕೊಲ್ಲ ಅಂತಲ್ಲ, ಸಿಟ್ಟು ಬರ್ತದ, ಸಿಟ್ಟು ಮಾಡ್ಕೊತೀನಿ, ಆದರೆ ಎಚ್ಚರ ಬಂತಿದ್ದು ಮೌನವಾಗಿರ್ಬೇಕು. ಇಲ್ಲ ಜಾಗ ಬದಲಾಯಿಸ್ಬೇಕು, ಇಲ್ಲ ವಾಕಿಂಗ್ ನಡಿಗೆ ಮಾಡಬೇಕು, ಒಂದಿಷ್ಟು ಎಲ್ಲೋ ಪರಿಸ್ಥಿತಿಗಳನ್ನು ಆ ಸ್ಥಳಗಳನ್ನು ಚೇಂಜ್ ಮಾಡ್ಕೊಂಡ್ಬಿಡ್ಬೇಕು, ಪರಿಸ್ಥಿತಿಗಳನ್ನು ಬದಲಾವಣೆ ಮಾಡ್ಕೊಂಡ್ಬಿಡ್ಬೇಕು. ಮಾಡ್ಕೊಂಡೇ ಸಿಟ್ಟಿಗೆ ಗೊತ್ತಾಗ್ಬಿಡ್ತದೆ, ಗುರ್ತಿಸ್ದ ನನಗೆ ಅಂತೇಳಿ. ಸಿಟ್ಟನ್ನು ನಾವು ಗುರ್ತಿಸೋದು ಕಲ್ತ್ರೆ ಸಾಕು, ಸಿಟ್ಟು ನಮ್ಮಿಂದ ದೂರ ಆಗಕ್ಕೆ ಶುರುವಾಗ್ತದೆ. ಸಿಟ್ಟನ್ನು ನಾವು ಗುರ್ತಿಸದೆ ಅದನ್ನು ನಾವು ಅಪ್ಪಿಕೊಳ್ತೀವಲ್ಲ, ಆವಾಗ ಅದು ಸಿಟ್ಟು ನಮ್ಮನ್ನು ಆಟ ಆಡ್ಸಕ್ಕೆ ಶುರು ಮಾಡ್ತದೆ. ತನ್ನ ಕೈ ಗೊಂಬೆಯಾಗಿ ನಮ್ಮನ್ನು ಆಡ್ಸಕ್ಕೆ ಶುರು ಮಾಡ್ತದೆ. ಧನ್ಯವಾದಗಳು.